ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸಲು ಆಸಕ್ತಿ ತೋರದೆ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಮಧ್ಯಂತರ ವರದಿ ನೀಡುವ ಹೆಸರಿನಲ್ಲಿ ಸಮಯ ಕೋರುವ ಅರ್ಜಿ ಸಲ್ಲಿಸಿ ಬಡವರ ದಿಕ್ಕು ತಪ್ಪಿಸುವ ತಂತ್ರಗಾರಿಕೆಯನ್ನು ಸರ್ಕಾರ ಮಾಡುತ್ತಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ತುಮಕೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೊಸ ಸಮೀಕ್ಷೆ ಮಾಡುವ ನಿಟ್ಟಿನಲ್ಲಿ ಕುಂಟ ನೆಪ ನಂಬಿಕೆ ದ್ರೋಹ ಮಾಡುತ್ತಿದೆ ಎಂದರು. ಒಳ ಮೀಸಲಾತಿ ಶೀಘ್ರ ಜಾರಿಗೆ ಆಗ್ರಹಿಸಿ ರಾಜ್ಯಾದ್ಯಂತ ಜನಜಾಗೃತಿ ಜನಾಂದೋಲನ ಮಾಡಲು ತೀರ್ಮಾನಿಸಿದ್ದು, ಇದಕ್ಕಾಗಿ ಏಪ್ರಿಲ್ ಒಂಬತ್ತರಂದು ಬೆಂಗಳೂರಿನಲ್ಲಿ ಸಭೆ ಮಾಡಿ ಒತ್ತಾಯಿಸಲಾಗುವುದು ಎಂದು ಡಾಕ್ಟರ್ ಎನ್ ಮೂರ್ತಿರವರು ಸುದ್ದಿಗಾರರಿಗೆ ತಿಳಿಸಿದರು.
ಮೂವತ್ತು ವರ್ಷಗಳಿಂದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಒತ್ತಾಯಿಸಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಪರಿಶಿಷ್ಟ ಜಾತಿಗಳಿಗೆ ಸಂವಿಧಾನಬದ್ಧವಾಗಿ ಕೊಡಮಾಡಿದ ಆ ಸಮಾಜದ ನೂರೊಂದು ಜಾತಿಗಳ ಮಧ್ಯೆ ಮೀಸಲಾತಿ ಸಮನಾಗಿ ಹಂಚಿಕೆಯಾಗಿಲ್ಲ. ಆದ್ದರಿಂದ ಬಡತನ, ನಿರುದ್ಯೋಗ, ಹಸಿವು, ಅಸ್ಪೃಶ್ಯತೆಯಿಂದ ಆ ಕಟ್ಟಕಡೆಯ ಸಮಾಜಗಳಾದ ಮಾದಿಗ, ಒಕ್ಕಲ, ಮೋಚಿ, ಸಮಗಾರ, ಜಾಡುಮಾಲಿ ಸಮಾಜ ತುಂಬ ಅನ್ಯಾಯಕ್ಕೊಳಗಾಗಿದೆ. ಈ ಮೀಸಲಾತಿಯಿಂದ ವಂಚನೆಗೊಳಗಾಗಿದೆ. ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರರಿಂದ ಹದಿನೆಂಟರವರೆಗೆ ಅವರು ಒಳ ಮೀಸಲಾತಿ ಎಷ್ಟು ಹೋರಾಟ ಆದರೂ ಕೂಡ ನಿರ್ಲಕ್ಷ್ಯಕ್ಕೆ ತಾಳಿದರು. ಅದನ್ನು ತೆಗೆದು ಕೂಡ ನೋಡೋ ಸೌಜನ್ಯ ಸಿದ್ದರಾಮಯ್ಯನವರು ತೋರಿಸಲಿಲ್ಲ. ಹೋರಾಟ ಮುಂದುವರೆದ ಮೇಲೆ ಸುಪ್ರೀಂ ಕೋರ್ಟು ಏಳು ತಿಂಗಳಾಯಿತು, ಒಂದು ಎಂಟು ಆಗಸ್ಟ್ ಒಂದರಂದು ಅವರು ತೀರ್ಪನ್ನು ಕೊಟ್ಟಿದೆ. ಏಳು ಜನ ನ್ಯಾಯಾಧೀಶರ ತೀರ್ಪು ತಮಗೆ ಗೊತ್ತಿದೆ. ಈ ತೀರ್ಪನ್ನು ಆಧರಿಸಿ ಘನ ನ್ಯಾಯಾಲಯಕ್ಕೆ ಗೌರವವನ್ನು ಕೊಟ್ಟು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಹರಿಯಾಣ ಸರ್ಕಾರಗಳು ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಿ ಬಿಲ್ಲನ್ನು ಪಾಸ್ ಮಾಡಿದೆ. ಆದರೆ ಕರ್ನಾಟಕದಲ್ಲಿ ಹೋರಾಟ ನಡೀತಿದ್ರೂ ಕೂಡ ಮತ್ತೆ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ಬಗ್ಗೆ ಮೀನಮೇಷ ಎಣಿಸ್ತಾ ಇದ್ದಾರೆ, ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ.
ನಾವು ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಹತ್ತೊಂಬತ್ತನೇ ತಾರೀಕು ಈ ತಿಂಗಳ ಮತ್ತೆ ಇಪ್ಪತ್ತೊಂದನೇ ತಾರೀಕು ಸಮ ಸಮುದಾಯದ ಬೃಹತ್ ಹೋರಾಟ ನಡೀತು. ಅಲ್ಲಿಗೆ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಬಂದು ಮನವಿಯನ್ನು ಸ್ವೀಕರಿಸಿ ಮುಖ್ಯಮಂತ್ರಿಗಳೊಟ್ಟಿಗೆ ಸಭೆಯನ್ನು ಏರ್ಪಡಿಸಿದರು. ಮುಖ್ಯಮಂತ್ರಿಗಳು ಒಂದು ಗಂಟೆಗೆ ಹೆಚ್ಚು ಕಾಲ ನಮ್ಮ ಮುಖಂಡ ನಮ್ಮ ಮುಖಂಡರ ಒಟ್ಟಿಗೆ ಚರ್ಚೆಯನ್ನು ಮಾಡಿದರು. ಆ ಸಭೆಯಲ್ಲಿ ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಹದೇವಪ್ಪನವರು, ಕೆ ಎಚ್ ಮುನಿಯಪ್ಪನವರು, ತಿಮ್ಮಾಪುರವರು ಮತ್ತು ನಾನು ಸೇರಿದಂಗೆ ಅನೇಕ ಮುಖಂಡರುಗಳು ಪಾಲ್ಗೊಂಡಿದ್ವಿ. ನಾವು ಅವ್ರ ಗಮನಕ್ಕೆ ತಂದ್ವಿ, ಕೂಡಲೇ ನೀವು ಮಧ್ಯಂತರ ವರದಿಯನ್ನು ತರಿಸ್ಬೇಕು, ಈಗಾಗಲೇ ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದಿರಿ, ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು ಮಾಡಿದ್ದೀರಿ, ನಾವು ಆಯೋಗವನ್ನು ಮತ್ತೊಂದು ಆಯೋಗ ನಾವು ಕೇಳಿರಲಿಲ್ಲ, ನೀವು ಇನ್ನೊಂದು ಆಯೋಗವನ್ನು ಮಾಡಿ ಕಾಲಹರಣ ಮಾಡ್ತಾ ಇದ್ದೀರಾ, ಮತ್ತು ಒಳ್ಳೊಳಗೆ ಉದ್ಯೋಗ ನೇಮಕಾತಿಗಳು ನಡೀತಾ ಇದೆ, ಉದ್ಯೋಗ ನೇಮಕಾತಿಗಳು ಮಾಡಲ್ಲ ಅಂತೇಳಿ ಕ್ಯಾಬಿನೆಟ್ ತೀರ್ಮಾನ ತಗೊಂಡ್ರು ಕೂಡ ನೀವು ಬ್ಯಾಕ್ಲಾಗ್ ಫಿಲಪ್ ಮಾಡ್ತಾ ಇದ್ದೀರಾ, ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಮತ್ತು ಬಡ್ತಿ ಮೀಸಲಾತಿಗಳು ನಡೀತಾ ಇದ್ದಾವೆ, ಉದ್ಯೋಗಗಳು ಒಳಗೊಳಗೆ ತುಂಬ್ತಾ ಇದ್ದೀರಾ ಅಂತ ನಾವು ಕೇಳಿದ್ವಿ ಮುಖ್ಯಮಂತ್ರಿ. ಇಲ್ಲ, ನಾವು ಇನ್ನು ಯಾವುದು ಕೂಡ ತುಂಬಲ್ಲ, ನಾನು ಇನ್ನು ಒಂದು ವಾರದೊಳಗಡೆ ಮಧ್ಯಂತರ ವರದಿಯನ್ನು ಪಡಿತೇನೆ, ಇಪ್ಪತ್ತೊಂದನೇ ತಾರೀಕು ಸದಾಶಿವ ನಾಗಮೋಹನ್ ದಾಸರವರೊಟ್ಟಿಗೆ ಚರ್ಚೆಯನ್ನು ನಾನು ಮಾಡ್ತೇನೆ ಅಂತ ಹೇಳಿದರು. ಮತ್ತು ಇಪ್ಪತ್ನಾಲ್ಕನೇ ತಾರೀಕು ಈ ಎಲ್ಲ ಸಮುದಾಯದ ಮಂತ್ರಿಗಳೊಟ್ಟಿಗೆ ಕೂಡ ಚರ್ಚೆ ಮಾಡ್ತೀನಿ ಅಂದರು. ಆ ಪ್ರಕ್ರಿಯೆ ಮಾಡಿದರು ಮುಖ್ಯಮಂತ್ರಿಗಳು. ನಾವು ತುಂಬ ಭರವಸೆಯಲ್ಲಿದ್ವಿ ಮುಖ್ಯಮಂತ್ರಿಗಳ ಮೇಲೆ, ತುಂಬ ನಿರೀಕ್ಷೆಯಲ್ಲಿದ್ವಿ. ನಮ್ಗೆ ನಿರಾಶೆಯಾಗಿದೆ. ಈಗ ನಿನ್ನೆ ಇಪ್ಪತ್ತೇಳನೇ ತಾರೀಕು ನಾಗಮೋಹನ್ ದಾಸರವರು ಏಕಸದಸ್ಯ ಪೀಠದ ನಿವೃತ್ತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ ಮುಖ್ಯಮಂತ್ರಿಗಳಿಗೆ ಮಧ್ಯಂತರ ವರದಿ ಅಂತೇಳಿ ಸಲ್ಲಿಸಿ ಸಲ್ಲಿಸಿದ್ದಾರೆ. ಕ್ಯಾಬಿನೆಟ್ಗೂ ಕೂಡ ಇಟ್ಟು ಅಂಗೀಕರಿಸಿದ್ದಾರೆ. ಆ ಏನು ಮಧ್ಯಂತರ ವರದಿಯಲ್ಲಿ ಏನಿದೆ, ಅದು ನಾಲ್ಕು ಸೂಚನೆಗಳನ್ನು ಅವರು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅಂದರೆ ಹೊಸದಾಗಿ ಸಮೀಕ್ಷೆ ಮಾಡಬೇಕು, ವೈಜ್ಞಾನಿಕ ಸಮೀಕ್ಷೆ ಮಾಡಬೇಕು. ಸದಾಶಿವ ಆಯೋಗ ಆಯಿತು, ನಾಗಮೋಹನ್ ದಾಸ್ ಆಯೋಗ ಆಯಿತು, ತಿರುಗಿ ಇನ್ನೊಂದು ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಕುಂಟು ನೆಪವನ್ನು ಹೇಳಿ ಇದು ಕಾಲಹರಣದ ಪರಮಾವಧಿ, ರಾಜಕೀಯ ಷಡ್ಯಂತರ, ಮತ್ತೆ ಇದು ಎಲ್ಲೋ ಒಂದು ಕಡೆ ನ್ಯಾಯನೂ ಕೂಡ ರಾಜಕೀಯದೊಂದಿಗೆ ಶಾಮೀಲಾಯ್ತಾ ಅನ್ನೋ ಅನುಮಾನ ನಮಗೆ ಕಾಡಿದೆ. ದಲಿತ ಸಂಘಟನೆಗಳ ನಾನು ಸೇರಿದಂಥ ಅನೇಕ ಮುಖಂಡರಿದ್ವಿ. ಮಧ್ಯಂತರ ವರದಿ ತರಿಸಿ ನಾಗಮೋಹನ್ ದಾಸಿಂದ ಕೂಡಲೇ ಒಂದು ನೀವು ವರ್ಗೀಕರಣ ಮಾಡಬೇಕು, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಒಳಗಡೆ ನೀವು ವರ್ಗೀಕರಣ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ವಿ. ಅದಕ್ಕೆ ಒಪ್ಪಿದ್ರು. ಒಪ್ಪಿ ಸಭೆ ನಡೆಸ್ತೀನಿ ಅಂತೇಳಿ ನಾಗಮೋಹನ್ ದಾಸ್ ಜೊತೆಗೆ ಇಪ್ಪತ್ತೊಂದನೇ ತಾರೀಕು ಸಭೆನೂ ನಡೆಸಿರು, ಇಪ್ಪತ್ನಾಲ್ಕನೇ ತಾರೀಕು ಸಚಿವರೊಟ್ಟಿಗೆ ಚರ್ಚೆನೂ ಮಾಡಿದ್ರು. ನಾಗಮೋಹನ್ ದಾಸ್ರವರು ನಿನ್ನೆ ಇಪ್ಪತ್ತೇಳನೇ ತಾರೀಕು ಮಧ್ಯಂತರ ವರದಿ ಅಂತೇಳಿ ಒಂದು ರಿಪೋರ್ಟನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಾಲ್ಕು ಅಂಶಗಳಿದೆ. ಏನು ಹೊಸದಾಗಿ ಸಮೀಕ್ಷೆ ಮಾಡಬೇಕು, ವೈಜ್ಞಾನಿಕ ಸಮೀಕ್ಷೆನ ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡಬೇಕು, ಮತ್ತು ಖಾಸಗಿ ಸಂಸ್ಥೆಯಿಂದ ಸಮೀಕ್ಷೆ ಮಾಡಬೇಕು, ಈ ಸಮೀಕ್ಷೆ ಪಾಲ್ಗೊಳ್ಳೋರಿಗೆ ತರಬೇತಿ ಕೊಡಬೇಕು ಅಂತೆಲ್ಲ ಹೇಳಿ ಕಳಿಸಿದ್ದಾರೆ. ಇದು ಸರ್ಕಾರವೇ ಹೇಳಿ ಬರೆಸಿದಂತಹ ಒಂದು ಅರ್ಜಿ, ಅದು ಮಧ್ಯಂತರ ವರದಿ ಅಲ್ಲ. ನೀವು ನಾಗಮೋಹನ್ ದಾಸ್ ಸಾಹೇಬ್ರೆ, ಮೂವತ್ತು ವರ್ಷ ನೀವು ವಕೀಲರಾಗಿದ್ದೀರಿ, ಸೇವೆ ಮಾಡಿದ್ದೀರಿ, ಹತ್ತು ವರ್ಷ ಜಡ್ಜಾಗಿ ಸೇವೆ ಮಾಡಿದ್ದೀರಿ. ಮಧ್ಯಂತರ ವರದಿ ಅಂತ ಕರ್ಸ್ಕೊಂತದೆ ಇದು. ನೀವು ನಾಲ್ಕು ತಿಂಗಳು, ಎರಡು ತಿಂಗಳು ಟೈಮ್ ಕೊಟ್ಟಿತ್ತು ಸರ್ಕಾರ, ನೀವು ವರ್ಗೀಕರಣದ ವರದಿ ಕೊಡಿ ಅಂತ. ನೀವು ನಾಲ್ಕು ತಿಂಗಳಾದ್ರೂ ವರದಿ ಕೊಡ್ದಾನೆ ಈಗ ಮತ್ತೊಂದು ಸಮೀಕ್ಷೆ ಮಾಡಿ ಅಂತ ಹೇಳಿದ್ದೀರಲ್ಲ, ಇದು ಅವತ್ತಿಂದ ನಾಲ್ಕು ತಿಂಗಳಿಂದ ಕಡಿದು ಕಟ್ಟಿ ಹಾಕಿತ್ತಿದೇನಾ? ನೀವು ಇಷ್ಟು ಹೇಳೋದಕ್ಕೇನಾ ಇಷ್ಟು ದಿನ ತಗೊಂಡ್ರಿ? ಅವತ್ತೇ ಹೇಳ್ಬೋದಾಯ್ತಲ್ಲ ಇನ್ನೊಂದು ಸಮೀಕ್ಷೆ ಮಾಡಿ ಅಂತ. ಇದು ಸರ್ಕ್ ದತ್ತಾಂಶ ಇಲ್ಲ, ದತ್ತಾಂಶ ಸಂಗ್ರಹಿಸಬೇಕು, ಎಂಪೆರಿಕಲ್ ಡಾಟಾ ಅಂತ ಹೇಳ್ತಾ ಇದ್ರಿ ನೀವು. ಎಂಪೆರಿಕಲ್ ಡಾಟಾ ದತ್ತಾಂಶ ಸರ್ಕಾರದಲ್ಲೇ ಇದೆ. ಈ ಸರ್ಕಾರ ಮೊಂಡುತನ ಮಾಡ್ತಾ ಇದೆ. ಅಲ್ಲಿ ಕಾಂತರಾಜ್ ವರದಿ ಇದೆ ಸರ್ಕಾರದಲ್ಲಿ, ಎ ಜೆ ಸದಾಶಿವ ಆಯೋಗದ ವರದಿ ಇದೆ, ಎರಡು ಸಾವಿರದ ಒಂದು ಎರಡು ಸಾವಿರದ ಹನ್ನೊಂದರ ಜನಗಣತಿ ರಿಪೋರ್ಟ್ ಇದೆ, ಅವನೂರು ವರದಿ ಆಯೋಗದ ರಿಪೋರ್ಟ್ ಇದೆ. ಈ ಎಲ್ಲದರಲ್ಲೂ ಕೂಡ ದತ್ತಾಂಶ ಇದೆ. ನೀವು ಸರ್ಕಾರದಲ್ಲಿ ಬಚ್ಚಿಟ್ಕೊಂಬಿಟ್ಟು ಈ ರೀತಿ ಇನ್ನೊಂದು ಸಮೀಕ್ಷೆ ಮಾಡಿ ದತ್ತಾಂಶ ಮತ್ತೆ ಸಂಗ್ರಹಿಸ್ತೀವಿ ಅಂತ ಹೇಳೋದಿದೆಯಲ್ಲ, ಇದು ಕಾಲಹರಣ, ಇದು ನಿರ್ಲಕ್ಷ್ಯ ಧೋರಣೆ, ವಿಳಂಬ ಧೋರಣೆ. ಇದರಲ್ಲಿ ರಾಜಕೀಯ ಕುತಂತ್ರ ಇದೆ, ರಾಜಕೀಯ ಸ್ವಾರ್ಥ ಇದೆ. ಆ ಕಾರಣದಿಂದ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ನಿಮಗೆ ಮನಸ್ಸಿಲ್ಲ. ಇದರಿಂದ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಣಿದಿದ್ದೀರಿ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ಮೀಸಲಾತಿ ಪರವಾಗಿಲ್ಲ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳ ಮಹಾವಿರೋಧಿ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನೋದು ಮತ್ತೊಂದು ಸಾರಿ ಸಾಬೀತು ಮಾಡಿದ್ದಾರೆ. ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ನೀವು ಸುಳ್ಳು ಹೇಳ್ತೀರಿ, ಸಾಮಾಜಿಕ ನ್ಯಾಯದ ಅಧಿಕಾರ ಅಂತೀರಿ, ಎಲ್ಲಿ ಹೇಳೋದೆಲ್ಲ ಸುಳ್ಳು ಅನ್ನೋದು ಇವತ್ತು ಗೊತ್ತಾಗಿದೆ. ಒಳ ಮೀಸಲಾತಿ ವರ್ಗೀಕರಣ ಕೂಡ ಸಾಮಾಜಿಕ ನ್ಯಾಯದ ಮುಖ್ಯ ಅಧ್ಯಾಯ ಅನ್ನೋದನ್ನ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯ ಅಂದ್ರೆ ಏನು ತಿಳ್ಕೋಬೇಕಾಗಿದೆ ಅಂತ ಹೇಳಿ ನಾವು ಒಂಬತ್ತನೇ ತಾರೀಕು ಬೆಂಗಳೂರಲ್ಲಿ ಸಭೆಯನ್ನು ಕರೆದಿದ್ದೇವೆ. ಏಪ್ರಿಲ್ ಒಂಬತ್ತು ತಾರೀಕು ಎಲ್ಲ ಸಮುದಾಯದ ಸಂಘಟನೆಗಳು ನಾವು ಹೋರಾಟದ ಸ್ವರೂಪವನ್ನು ಬದಲು ಮಾಡ್ತೇವೆ, ನಿರಂತರವಾಗಿ ಹೋರಾಟವನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ಏನಾದರೂ ಅಹಿತಕರ ಘಟನೆ ನಡೆದರೆ ಸರ್ಕಾರವೇ ಹೊಣೆಯಾಗ್ತದೆ ಅನ್ನೋ ಮಾತನ್ನು ಸ್ಪಷ್ಟ ನೇರ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳೋದ್ರ ಮೂಲಕ ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಗರಸಭೆ ಮತ್ತು ಬಿ ಬಿ ಎಂ ಪಿ ಚುನಾವಣೆಗಳು ಏನಿದ್ದಾವೆ ಅದರಲ್ಲಿ ನಿಮ್ಮ ಪಕ್ಷ ಸಂಪೂರ್ಣ ಸೋಲ್ಸಕ್ಕೆ ಇವತ್ತಿಂದಲೇ ಪ್ರಯತ್ನ ಪಡ್ತೀವಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದೆ. ಕೂಡಲೇ ಸದಾಶಿವ ಆಯೋಗದ ವರದಿಯನ್ನು ಕ್ಯಾಬಿನೆಟ್ ಇಟ್ಟು ನಾಗಮೋಹನ್ ದಾಸ್ ಕಳಿಸಿ ಇದನ್ನು ಜಾರಿ ಮಾಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆಗೆ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಐವತ್ಮೂರು ಶಾಸಕರಿದ್ರಲ್ಲ, ಎಸ್ ಸಿ ಎಸ್ ಟಿ ಶಾಸಕರು, ಸಂವಿಧಾನದ ಫಲಾನುಭವಿಗಳು, ನಿಮ್ಮ ಬಾಯಿಗೆ ಲಕ್ಕೊಡೋದ? ಒಳ ಮೀಸಲಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು? ನಿಮ್ಗೆ ಸುಪ್ರೀಂ ಕೋರ್ಟ್ ಆದೇಶ ನಿಮಗೆ ಕಣ್ಣಿಗೆ ಕಾಣಲ್ವಾ? ಸಂವಿಧಾನದ ಆಜ್ಞೆಗಳಲ್ವಾ ಇದು? ನೀವು ಪಾಲಿಸ್ಬೇಕಲ್ವಾ? ನ್ಯಾಯಾಲಯಕ್ಕೂ ಗೌರವ ಕೊಡಲ್ಲ, ಸಮಾಜಕ್ಕೆ ಗೌರವ ಕೊಡಲ್ಲ, ಓಟನ್ನು ಪಡೆದು ಇನ್ನೊಂದು ಪಕ್ಷದ ಗುಲಾಮಗಿರಿ ಕೆಲಸಗಳನ್ನು ಎಷ್ಟು ದಿನ ಮಾಡ್ತೀರಿ ಅನ್ನೋ ಮಾತನ್ನು ಹೇಳಿ ಕೂಡಲೇ ನೀವು ರಾಜೀನಾಮೆ ಕೊಟ್ಟು ಹೋರಾಟಕ್ಕೆ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀನಿ ಎಲ್ಲ ಸಚಿವರುಗಳು.